ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋಣ, ಮೇಕೆ, ಎಮ್ಮೆ, ಹಸು, ಹೊಂತ ದುಬಾರಿ ಹಣಕ್ಕೆ ಮಾರಾಟವಾದದನ್ನು ನೋಡಿರಬಹುದು, ಕೇಳಿರಬಹುದು. ಆದರೆ ಇಲ್ಲಿ ಒಂದು ಕೋಣ ಎಷ್ಟು ಹಣಕ್ಕೆ ಮಾರಾಟವಾಗಿದೆ ಗೊತ್ತಾ? ಈ ಕೋಣ ಮಾರಾಟವಾದ ಬೆಲೆ ಕೇಳಿದರೆ ನೀವು ಶಾಕ್ ಆಗ್ತೀರಾ. ದಾಖಲೆ ಮೊತ್ತಕ್ಕೆ ಮಾರಾಟವಾದ ಕೋಣ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕನೂರ ಗ್ರಾಮದ ರಾಯಪ್ಪ ಚೌಗುಲ ಎಂಬುವವರು ಸಾಕಿದ್ದ ಕೋಣ ಬರೋಬ್ಬರಿ 1,15,000 ರೂಪಾಯಿಗಳಿಗೆ 2 ವರ್ಷದ ಕೋಣ ಮಾರಾಟವಾಗಿದೆ. ಅಂದಾಜು 8.5 ಕ್ವಿಂಟಾಲ್ ತೂಕ ಹೊಂದಿರುವ ಕೋಣ, ಸಂತಾನೋತ್ಪತ್ತಿ ಕಾರ್ಯಕ್ಕೆ ಹೆಸರುವಾಸಿಯಾಗಿರುವ ಕೋಣಕ್ಕೆ ದಿನನಿತ್ಯ 200ರಿಂದ 400 ರೂಪಾಯಿ ಮೇಯಿಸ್ತಿದ್ದ ಕೋಣದ ಮಾಲೀಕ ರಾಯಪ್ಪ ಮಾರಲು ಆಸಕ್ತಿ ಇಲ್ಲ. ಆದರೆ ಮೇವಿನ ಕೊರತೆಯಿಂದ 1,15,000 ಮೊತ್ತಕ್ಕೆ ಕೋಣವನ್ನು ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದ ಜಾನುವಾರುಗಳ ವ್ಯಾಪಾರಸ್ಥ 1,15,000 ರೂಪಾಯಿ ದಾಖಲೆ ಮೊತ್ತಕ್ಕೆ ಮಾರಾಟ ಮಾಡಿದ್ದಾರೆ. ವರದಿ ಸಂಜೀವ ಬಿಯಾಕುಡೆ, ರಾಯಬಾಗ.
1,15,000.
ಯಾವ್ರವ್ರು ಹೋದ್ರಿ?
ಇದನ್ನು ರಬ್ಕೈ ಅವ್ರಿ.
ಎಷ್ಟು ವರ್ಷ ಆಯ್ತು ರೀ ಇದಕ್ಕೆ ಈಗ?
ಏಕೆ 2 ವರ್ಷ ಆಗ್ಯಾವ.
2 ವರ್ಷ.
ಹಾಂ.
1,15,000.
15,000 ರೀ.
15,000.
ಹಾಂ.
ಎಷ್ಟು ವರ್ಷ ಆತು ನೀವು ಇದನ್ನ ಆರೈಕೆ ಮಾಡಿರಿ?
ಇದನ್ನು ನಾವು ಮಾಡಕತ್ತ ಒಂದು ವರ್ಷ ಆತು ರೀ.
ಒಂದು ವರ್ಷ ಆತು. ಈಗ ಎಷ್ಟು ವರ್ಷ ಆಗೈತೆ ರೀ ಈಗ?
ಈಗ 2 ವರ್ಷ 2 ತಿಂಗಳದಾಗ್ಯಾವ ರೀ.
2 ತಿಂಗಳು.
ಹಾಂ.
ಈಗ ಇಷ್ಟು ಇಷ್ಟು ದಿವಸ ಇದನ್ನ ಬೆಳೆಸಿ ನೀವು ಇದನ್ನ ಮತ್ತೊಬ್ರಿಗೆ ಮಾರಾಕತ್ತೀರಿ, ನಿಮ್ಗೆ ಏನು ಅನ್ಸೈತಿ?
ಹಾಂ. ಇದು ಏನು ಒಂದು ಸ್ವಲ್ಪ ನಾವು ಕೊಡಬಾರ್ದು ಅನ್ನೋದು ಇತ್ತು ರೀ. ಈಗ ಮೇವಿಂದ ಒಂದು ಸ್ವಲ್ಪ ತೊಂದರೆ ಬರಾಕೈತೆ ರೀ. ಮೇವಿನ ತೊಂದರೆ ಬರಂತೆ ಕೊಟ್ಟಿದ್ವಿ ರೀ.
ನೀವು ಎಷ್ಟೋ ಸಲ ಈಗ ಹಾಂತ ಆಮೇಲೆ ಎಮ್ಮೆ ಅವ ಇವ ಇಷ್ಟು ದುಡ್ಡಕ್ಕೆ ಮಾರ್ತಾವ.
ಹಾಂ.
ಇದು ವಿಶೇಷ ಅಂದ್ರೆ ಕ್ವಾನ್ ಇವತ್ತು ಮಾರೈತಿ, ಏನು ಅನ್ಸೈತಿ ನಿಮ್ಗೆ?
ಹಾಂ ಹಾಂ.
ಏನು ಅನ್ಸೈತಿ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ರೀ ಇಷ್ಟು ದಿವಸ ಹೊಂತ ಹೋರಿ ಇವು ಅದ ಮಾರ್ತಿದ್ವು ರೀ. ಈ ಕ್ವಾನ ನಮ್ಮದು ನಾವು ತಂದೀಗ ಒಂದು ವರ್ಷ ಆತು ರೀ. ನಾವು ತಂದಿದ್ದು ನಮಗೂ ಒಂದು ಸ್ವಲ್ಪ ಚಲೋ ಅನ್ಸೈತೆ ರೀ. ಒಂದು ಯೋಗ್ಯ ಇದು ಬರಂತೆ 1,15,000ಕ್ಕೆ ರೀ ಹೆಚ್ಚಿಂದ ಅನ್ಸಂತಲೇ ನಾವು ಕೊಟ್ಟಿದ್ದೀವಿ ರೀ ಅದನ್ನು.
ಯಾವ ಊರು ಇದು?
ಇದು ಅಲಕ್ನೂರು ರೀ.
ತಮ್ಮ ಹೆಸರು ರೀ?
ರಾಯಪ್ಪ ಮಾರುತಿ ಚೌಗುಲ ರೀ.